ಆ ಘಟನೆ ನಂತರ ಅವ್ರು ಮತ್ತೇನೋ ಅದನ್ನ ಚಿನ್ನ ಹೋಗ್ಲಿ ಬಿಡು ಪರವಾಗಿಲ್ಲ ಅಂತಂತ ಹೇಳ್ತಾರಲ್ಲ, ಅದ್ರ ಒಳಗಡೆ ಎಷ್ಟು ನೋವಾಗಿರ್ಬೋದು. ಮೇಲೆ ಬಿದ್ದಿರೋ ಏಟೆಲ್ಲ ಹೃದಯಕ್ಕೆ ಹೆಂಗೆ ಈಟಿಲ್ ಚುಚ್ಚಿದಂಗ್ ಆಗಿರ್ಬೋದು.
ಅಭಿಮಾನಿಗಳು.
ನನಗೆ ಅಷ್ಟು ನೋವಾಗಿದೆ ಅಂತಂತ ಹೇಳಿದ್ರೆ ಯಾರಿಗ್ ನೋವಾಗಕ್ ಸಾಧ್ಯ ಇಲ್ಲ.
ಅಭಿಮಾನಿಗಳಿಗೆ.
ಅಭಿಮಾನಿಗಳಿಗೆ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳಿದ್ರು, ಬಿದ್ದಿದ್ದು ಅಂದ್ಮೇಲೆ ಲಕ್ಷ್ಮಿ ಬಿಡಪ್ಪ, ಲಕ್ಷ್ಮೀ ಪುತ್ರ ಆಗೋಯ್ತೀನಿ, ಏನ್ ತೊಂದ್ರೆ ಇಲ್ಲ ಅಂದ್ಬಿಟ್ಟು. ನಮ್ಮಮ್ಮ ಅದೇ ಮಾತು ಹೇಳಿದ್ರು. ಅಮ್ಮವ್ರ ಮಾತು ತಗೊಂಡ್ಬಿಡ್ರಿ, ಬಿದ್ಬಿಡ್ತು ಅವ್ರ ಮೇಲೆ ಅಂತಂದ್ ಹೇಳಿದ್ರು. ಬಿದ್ರೆ ಲಕ್ಷ್ಮಿ ಲಕ್ಷ್ಮಿ ಒಲ್ದ್ಬಿಟ್ಲು ಅವ್ರಿಗೆ, ಬಿಡಪ್ಪ ಮುಂದಿನ ಯಾವ್ದೋ ರಿಲೀಸ್ ಬಂಪರ್ ಆಗೋಯ್ತದೆ ಹೋಗಪ್ಪ ಅಂತ. ಆ ಘಟನೆ ನಂತರ ಅವ್ರು ಮತ್ತೇನೋ ಅದನ್ನ ಚಿನ್ನ ಹೋಗ್ಲಿ ಬಿಡು ಪರವಾಗಿಲ್ಲ ಅಂತಂತ ಹೇಳ್ತಾರಲ್ಲ, ಅದ್ರ ಒಳಗಡೆ ಎಷ್ಟು ನೋವಾಗಿರ್ಬೋದು. ಮೇಲೆ ಬಿದ್ದಿರೋ ಏಟೆಲ್ಲ ಹೃದಯಕ್ಕೆ ಹೆಂಗೆ ಈಟಿಲ್ ಚುಚ್ಚಿದಂಗ್ ಆಗಿರ್ಬೋದು.
ಅಭಿಮಾನಿಗಳು.
ನನಗೆ ಅಷ್ಟು ನೋವಾಗಿದೆ ಅಂತಂತ ಹೇಳಿದ್ರೆ ಯಾರಿಗ್ ನೋವಾಗಕ್ ಸಾಧ್ಯ ಇಲ್ಲ.
ಅಭಿಮಾನಿಗಳಿಗೆ.
ಅಭಿಮಾನಿಗಳಿಗೆ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳಿದ್ರು, ಬಿದ್ದಿದ್ದು ಅಂದ್ಮೇಲೆ ಲಕ್ಷ್ಮಿ ಬಿಡಪ್ಪ, ಲಕ್ಷ್ಮೀ ಪುತ್ರ ಆಗೋಯ್ತೀನಿ, ಏನ್ ತೊಂದ್ರೆ ಇಲ್ಲ ಅಂದ್ಬಿಟ್ಟು. ನಮ್ಮಮ್ಮ ಅದೇ ಮಾತು ಹೇಳಿದ್ರು. ಅಮ್ಮವ್ರ ಮಾತು ತಗೊಂಡ್ಬಿಡ್ರಿ, ಬಿದ್ಬಿಡ್ತು ಅವ್ರ ಮೇಲೆ ಅಂತಂದ್ ಹೇಳಿದ್ರು. ಬಿದ್ರೆ ಲಕ್ಷ್ಮಿ ಲಕ್ಷ್ಮಿ ಒಲ್ದ್ಬಿಟ್ಲು ಅವ್ರಿಗೆ, ಬಿಡಪ್ಪ ಮುಂದಿನ ಯಾವ್ದೋ ರಿಲೀಸ್. ಆ ಘಟನೆ ನಂತರ ಅವ್ರು ಮತ್ತೇನೋ ಅದನ್ನ ಚಿನ್ನ ಹೋಗ್ಲಿ ಬಿಡು ಪರವಾಗಿಲ್ಲ ಅಂತಂತ ಹೇಳ್ತಾರಲ್ಲ, ಅದ್ರ ಒಳಗಡೆ ಎಷ್ಟು ನೋವಾಗಿರ್ಬೋದು. ಮೇಲೆ ಬಿದ್ದಿರೋ ಏಟೆಲ್ಲ ಹೃದಯಕ್ಕೆ ಹೆಂಗೆ ಈಟಿಲ್ ಚುಚ್ಚಿದಂಗ್ ಆಗಿರ್ಬೋದು.
ಅಭಿಮಾನಿಗಳು.
ನನಗೆ ಅಷ್ಟು ನೋವಾಗಿದೆ ಅಂತಂತ ಹೇಳಿದ್ರೆ ಯಾರಿಗ್ ನೋವಾಗಕ್ ಸಾಧ್ಯ ಇಲ್ಲ.
ಅಭಿಮಾನಿಗಳಿಗೆ.
ಅಭಿಮಾನಿಗಳಿಗೆ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳಿದ್ರು, ಬಿದ್ದಿದ್ದು ಅಂದ್ಮೇಲೆ ಲಕ್ಷ್ಮಿ ಬಿಡಪ್ಪ, ಲಕ್ಷ್ಮೀ ಪುತ್ರ ಆಗೋಯ್ತೀನಿ, ಏನ್ ತೊಂದ್ರೆ ಇಲ್ಲ ಅಂದ್ಬಿಟ್ಟು. ನಮ್ಮಮ್ಮ ಅದೇ ಮಾತು ಹೇಳಿದ್ರು. ಅಮ್ಮವ್ರ ಮಾತು ತಗೊಂಡ್ಬಿಡ್ರಿ, ಬಿದ್ಬಿಡ್ತು ಅವ್ರ ಮೇಲೆ ಅಂತಂದ್ ಹೇಳಿದ್ರು. ಬಿದ್ರೆ ಲಕ್ಷ್ಮಿ ಲಕ್ಷ್ಮಿ ಒಲ್ದ್ಬಿಟ್ಲು ಅವ್ರಿಗೆ, ಬಿಡಪ್ಪ ಮುಂದಿನ ಯಾವ್ದೋ ರಿಲೀಸ್ ಬಂಪರ್ ಆಗೋಯ್ತದೆ ಹೋಗಪ್ಪ ಅಂತ. ಆ ಘಟನೆ ನಂತರ ಅವ್ರು ಮತ್ತೇನೋ ಅದನ್ನ ಚಿನ್ನ ಹೋಗ್ಲಿ ಬಿಡು ಪರವಾಗಿಲ್ಲ ಅಂತಂತ ಹೇಳ್ತಾರಲ್ಲ, ಅದ್ರ ಒಳಗಡೆ ಎಷ್ಟು ನೋವಾಗಿರ್ಬೋದು. ಮೇಲೆ ಬಿದ್ದಿರೋ ಏಟೆಲ್ಲ ಹೃದಯಕ್ಕೆ ಹೆಂಗೆ ಈಟಿಲ್ ಚುಚ್ಚಿದಂಗ್ ಆಗಿರ್ಬೋದು.
ಅಭಿಮಾನಿಗಳು.
ನನಗೆ ಅಷ್ಟು ನೋವಾಗಿದೆ ಅಂತಂತ ಹೇಳಿದ್ರೆ ಯಾರಿಗ್ ನೋವಾಗಕ್ ಸಾಧ್ಯ ಇಲ್ಲ.
ಅಭಿಮಾನಿಗಳಿಗೆ.
ಅಭಿಮಾನಿಗಳಿಗೆ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳಿದ್ರು, ಬಿದ್ದಿದ್ದು ಅಂದ್ಮೇಲೆ ಲಕ್ಷ್ಮಿ ಬಿಡಪ್ಪ, ಲಕ್ಷ್ಮೀ ಪುತ್ರ ಆಗೋಯ್ತೀನಿ, ಏನ್ ತೊಂದ್ರೆ ಇಲ್ಲ ಅಂದ್ಬಿಟ್ಟು. ನಮ್ಮಮ್ಮ ಅದೇ ಮಾತು ಹೇಳಿದ್ರು. ಅಮ್ಮವ್ರ ಮಾತು ತಗೊಂಡ್ಬಿಡ್ರಿ, ಬಿದ್ಬಿಡ್ತು ಅವ್ರ ಮೇಲೆ ಅಂತಂದ್ ಹೇಳಿದ್ರು. ಬಿದ್ರೆ ಲಕ್ಷ್ಮಿ ಲಕ್ಷ್ಮಿ ಒಲ್ದ್ಬಿಟ್ಲು ಅವ್ರಿಗೆ, ಬಿಡಪ್ಪ ಮುಂದಿನ ಯಾವ್ದೋ ರಿಲೀಸ್ ಬಂಪ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.